ನನ್ನ ಆತ್ಮೀಯ ಸ್ನೇಹಿತ ಬಂಧುಗಳೇ, ಇವತ್ತು ತುಂಬ ಅತಿ ವಿಶೇಷವಾದ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಸಂಚಿಕೆಯ ಸಂಪೂರ್ಣ ಇತಿಹಾಸವನ್ನು ಕೇಳ್ತಾ ಹೋದರೆ ನಿಮ್ಮ ಮೈ ರೋಮಗಳೆಲ್ಲ ಎದ್ದು ನಿಲ್ಲುತ್ತೆ. ಇಂದಿರಾ ಗಾಂಧಿ ಕೈಗೊಂಡ ಒಂದು ದಿಟ್ಟ ನಿರ್ಧಾರದಿಂದ ನಮ್ಮ ಭಾರತ ದೇಶಕ್ಕೆ ಆದ ಅನುಕೂಲವೇನು? ಆ ನಿರ್ಧಾರದಿಂದಲೇ ಸಿಖ್ಖರ ಕೆಂಗಣ್ಣಿಗೆ ಗುರಿಯಾದಳ ಪ್ರಿಯದರ್ಶಿನಿ. ಪ್ರತ್ಯೇಕ ಸಿಖ್ ದೇಶದ ಸೃಷ್ಟಿ ಮಾಡುವುದರ ಹಿಂದೆ ಪಾಪಿ ಪಾಕಿಸ್ತಾನದ ಹುನ್ನಾರ ಏನಾಗಿತ್ತು? ಈ ಎಲ್ಲ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಟ್ರೂ ಲೈನ್ ಸತ್ಯದ ಹಾದಿಯಲ್ಲಿ ನಮ್ಮ ವಾಹಿನಿಯನ್ನು ಮೊದಲ ಬಾರಿಗೆ ವೀಕ್ಷಿಸ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಲೈಕ್ ಮತ್ತು ಶೇರ್ ಮಾಡುವುದನ್ನು ಮಾತ್ರ ಮರಿಬೇಡಿ. ಗೆಳೆಯರೇ, ಭಾರತ ಕಂಡ ದಿಟ್ಟ ಪ್ರಧಾನಿ ಇಂದಿರಾ ಗಾಂಧಿಯವರ ಹತ್ಯೆಗೆ ಕಾರಣವಾದ ಒಂದು ಮುಖ್ಯ ಕಾರ್ಯವೆಂದರೆ ಅದು operation blue star. ಇದು ನಮ್ಮ ಭಾರತ ದೇಶ ಮರೆಯಕ್ಕಾಗದೇ ಇರುವ ಕಾರ್ಯಾಚರಣೆಯಾಗಿದೆ. ಏನಿದು operation blue star ಅಂತ ನಿಮಗೆ ಅನಿಸ್ಬೋದು. ಎಸ್, ಈ operation blue star ದೇಶದ ಇತಿಹಾಸದಲ್ಲೇ ನಮ್ಮ ಸೇನೆಯು ನಡೆಸಿದ ಅತಿ ದೊಡ್ಡ ಮತ್ತು ರಕ್ತಸಿಕ್ತ ದೇಶೀಯ ಕಾರ್ಯಾಚರಣೆ ಇದಾಗಿದೆ. ಇದರ ಅಡಿಯಲ್ಲಿ ಅಮೃತ್ಸರದ golden temple ಅನ್ನು ಭಯೋತ್ಪಾದಕರಿಂದ ಮುಕ್ತಗೊಳಿಸಲು 1984 ಜೂನ್ 1ರಿಂದ ಜೂನ್ 8ರವರೆಗೆ ಸಿಖ್ಖರ ಪವಿತ್ರ ಸ್ಥಳ ಗುರುದ್ವಾರದೊಳಗಿನ ಭಯೋತ್ಪಾದಕರನ್ನು ತೆಗೆದುಹಾಕುವ ಕಾರ್ಯಾಚರಣೆ ಇದಾಗಿತ್ತು. ಇದನ್ನು ಇಂದಿರಾ ಗಾಂಧೀಜಿಯವರು ಆಗಿನ ಕಾಲದಲ್ಲಿ ಆದೇಶಿಸಿದರು. ಸ್ನೇಹಿತರೆ, ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಓಡ್ತಾ ಇರ್ಬೋದು, ಸಿಖ್ಖರ ಪವಿತ್ರ ಸ್ಥಳವಾದ ಅಮೃತ್ಸರದ golden temple ನಲ್ಲಿ ಯಾಕೆ ಭಯೋತ್ಪಾದಕರ ಗುಂಪು ಸೇರಿಕೊಂಡಿತ್ತು ಅಂತ. ಆ ಪ್ರಶ್ನೆಗೆ ಉತ್ತರ, ಆಪರೇಷನ್ ಬ್ಲೂ ಸ್ಟಾರ್ನ ಮೂಲ ಹುಡುಕುತ್ತಾ ಹೋದರೆ ಅದು ನಮ್ಮನ್ನು Khalistan ಚಳವಳಿಗೆ ತಂದು ನಿಲ್ಲಿಸುತ್ತೆ. ಸಿಖ್ಖರಿಗಾಗಿಯೇ ಒಂದು ಪ್ರತ್ಯೇಕ ರಾಷ್ಟ್ರ ನಿರ್ಮಾಣ ಉದ್ದೇಶ ಆರಂಭವಾಗಿದ್ದು ಈ Khalistan ರಾಜಕೀಯ ಚಳವಳಿಯಿಂದ. ಈ ವಿಚಾರ ಉದ್ಭವವಾಗಿದ್ದು 1940 ಮತ್ತು 50ರ ದಶಕದಲ್ಲಿ. 1940ರ ದಶಕದಲ್ಲಿ ಮುಸ್ಲಿಂ ಲೀಗ್ ನಿರ್ಣಾಯಕ ಪಾತ್ರ ವಹಿಸಿ ಧಾರ್ಮಿಕ ಮಾರ್ಗಗಳ ಮೂಲಕ ಭಾರತವನ್ನು ವಿಭಜಿಸಿ ಮುಸ್ಲಿಮರಿಗೆ ಪ್ರತ್ಯೇಕ ಪಾಕಿಸ್ತಾನ ರಾಷ್ಟ್ರವಾಗಿ ರಚಿಸುವ ಬೇಡಿಕೆ ಇಡುತ್ತೆ. ಇದೇ ಸಂದರ್ಭದಲ್ಲಿಯೇ ಸಿಖ್ಖರು ಸಹ ಪಂಜಾಬಿ ಭಾಷೆಯನ್ನು ಮಾತನಾಡುವ ನಮಗೂ ಸಹ ಪ್ರತ್ಯೇಕ ರಾಷ್ಟ್ರ ಬೇಕು ಎಂದು ಸರ್ಕಾರದ ಮುಂದೆ ಇದು ಸಹ ಬೇಡಿಕೆ ಇಡುತ್ತೆ. ಆದರೆ ಕಾಲಾಂತರದಲ್ಲಿ ಭಾರತ ದೇಶದಿಂದ ಪಾಕಿಸ್ತಾನ ವಿಭಜನೆಗೊಂಡು ಪ್ರತ್ಯೇಕ ರಾಷ್ಟ್ರವಾಗಿ ರಚನೆ ಆಗುತ್ತೆ. ಈ ವಿಚಾರದಿಂದ ಸಿಖ್ಖರಿಗೆ ಇರುಸು ಮುರುಸಾಗಲು ಪ್ರಾರಂಭವಾಗುತ್ತೆ. Khalistan ರಾಜ್ಯವನ್ನು ಪ್ರತ್ಯೇಕ ರಾಷ್ಟ್ರವಾಗಿ ಘೋಷಿಸಿಕೊಳ್ಳಲು ಸಿಖ್ಖರಿಗೆ ಅನುವು ಮಾಡಿಕೊಡದ ಭಾರತ ಸರ್ಕಾರದ ವಿರುದ್ಧ ಸಿಖ್ಖರು ದಂಗೆ ಏಳಲು ಪ್ರಾರಂಭಿಸುತ್ತಾರೆ. 1940-50ರ ದಶಕದಲ್ಲಿ ಸಿಖ್ಖರು ತಮ್ಮ ಹೋರಾಟವನ್ನು ಮುಂದುವರಿಸಿ ತಮ್ಮ ಹೋರಾಟವನ್ನು ಕ್ರೂರವಾದ ರೂಪಕ್ಕೆ ತಂದುಬಿಡ್ತಾರೆ. ಈ ಕಾರಣದಿಂದಾಗಿ ಇದನ್ನು Khalistan ಚಳವಳಿ ಅಂತ ಹೇಳಿ ಕರೆಯಲಾಗುತ್ತೆ. ಇದು ಸಿಖ್ ರಾಜಕೀಯ ಪ್ರತ್ಯೇಕವಾದಿಗಳ ಚಳವಳಿಯಾಗಿ ಮಾರ್ಪಡುತ್ತೆ. ಈ ಚಳವಳಿಯ ಮೂಲ ಉದ್ದೇಶ ಇಷ್ಟೇ, ಪಾಕಿಸ್ತಾನಕ್ಕೆ ಹೇಗೆ ಭಾರತದಿಂದ ವಿಭಜನೆಗೊಳಿಸಿದಿರಿ, ಹಾಗೆ ನಮಗೂ ಪ್ರತ್ಯೇಕ Khalistan ದೇಶ ನಿರ್ಮಾಣಕ್ಕೆ ನೀವು ಅನುವು ಮಾಡಿಕೊಡಬೇಕು ಎಂದು ಹೇಳಿ ಹೋರಾಟವನ್ನು ಮುಂದುವರಿಸುತ್ತಾನೇ ಇರುತ್ತೆ. ಇಷ್ಟಕ್ಕೆ ಸುಮ್ಮನೆ ಇರದ ಸಿಖ್ಖರು 1970-80ರ ದಶಕದಲ್ಲಿ ಈ ಚಳುವಳಿಯ ಮೂಲಕ ಇನ್ನೂ ಅತಿ ತೀವ್ರ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅವರ ಹೋರಾಟ. ದಂದಾಮಿ ತಕ್ಷಾಲ್ ಎಂಬ ಸಿಖ್ ಶಿಕ್ಷಣ ಸಂಸ್ಥೆಯ ನಾಯಕನಾಗಿದ್ದ ಜರ್ನೈಲ್ ಸಿಂಗ್ ಬಿಂದ್ರನ್ವಾಲಾ ಈ Khalistan ಚಳವಳಿಯ ಮುಂದಾಳತ್ವವನ್ನು ವಹಿಸಿಕೊಂಡಿರುತ್ತಾರೆ. ತಮ್ಮ ಸಿಖ್ ಧರ್ಮದ ಪ್ರಚಾರವನ್ನು ಮಾಡುವುದರ ಜೊತೆಗೆ ಸಿಖ್ ಜನರನ್ನು ಸೇರಿಸುವ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಇದೇ ಕಾರಣದಿಂದಲೇ ಆತ ಮತ್ತು ಆತನ ಬೆಂಬಲಿಗರು ಪಂಜಾಬಿನ ಅಮೃತ್ಸರ್ ಸಿಖ್ಖರ ಪವಿತ್ರ ಸ್ಥಳವಾದ ಸ್ವರ್ಣ ಮಂದಿರವನ್ನು ವಶಪಡಿಸಿಕೊಂಡು ಅಲ್ಲಿಗೆ ಬಂದ ಜನರನ್ನು ಒತ್ತೆ ಆಳುಗಳಾಗಿ ಇರಿಸಿಕೊಂಡು ಆಗಿನ ಇಂದಿರಾ ಸರ್ಕಾರದ ವಿರುದ್ಧ ತಮಗೆ ಪ್ರತ್ಯೇಕ ದೇಶ ಬೇಕು ಅಂತ ಹೇಳಿ ಬೇಡಿಕೆ ಇಡುತ್ತಾರೆ. ಬಿಂದ್ರನ್ವಾಲೆಯ ಈ ಹೋರಾಟದ ದಾರಿಯನ್ನು ನೋಡಿದ ಪಾಪಿ ಪಾಕಿಸ್ತಾನ, ಚೀನಾ, ಅಮೆರಿಕ ಹಾಗೂ ಶ್ರೀಮಂತ ಸಿಖ್ಖರು ಬಿಂದ್ರನ್ವಾಲನ ಬೆಂಬಲಕ್ಕೆ ನಿಂತು ಬಿಡ್ತಾರೆ. ಉರಿಯುವ ಬೆಂಕಿಗೆ ತುಪ್ಪ ಹಾಕುವ ಕಾರ್ಯ ಮಾಡಿಬಿಡ್ತಾರೆ. ಭಾರತದ ವಿರುದ್ಧ ದೇಶಗಳ ಬೆಂಬಲದೊಂದಿಗೆ ಅದು ಭಾರತದಲ್ಲೇ ಇದ್ದುಕೊಂಡು ಇಂದಿರಾ ಸರ್ಕಾರದ ವಿರುದ್ಧ ಭುಗಿಲೆದ್ದು ಪಂಜಾಬನ್ನು ರಕ್ತಸಿಕ್ತವಾಗಿ ಮಾಡಿಬಿಡ್ತಾನೆ ಬಿಂದ್ರನ್ವಾಲ. ಮೊದಮೊದಲು ಇಂದಿರಾ ಈ ಸಮಸ್ಯೆಯನ್ನು ಶಾಂತಿಯುತವಾಗಿ ಬಗೆಹರಿಸಲು ಪ್ರಯತ್ನಿಸುತ್ತಾಳೆ. ಶಾಂತಿ ಒಪ್ಪಂದದ ಮಾತಿನ ಮೂಲಕ ಸಮಸ್ಯೆಯನ್ನು ಬಗೆಹರಿಸಲು ಕೇಳಿಕೊಳ್ತಾಳೆ ಇಂದಿರಾ. ಅನೇಕ ಶ್ರೇಷ್ಠ ನಾಯಕರುಗಳಿಂದ ಮನವೊಲಿಸಲು ಸಹ ಪ್ರಯತ್ನಿಸುತ್ತಾಳೆ. ಇದ್ಯಾವುದಕ್ಕೂ ಕ್ಯಾರೆ ಎನ್ನದ ಬಿಂದ್ರೇನ್ವಾಲ ಇಂದಿರಾಳನ್ನು ಕೆರಳಿಸಿ ನಿಲ್ಲಿಸಿಬಿಡ್ತಾನೆ. ಅನೇಕ ಪತ್ರಕರ್ತರ ಹತ್ಯೆ, ಹಿಂದೂ ಸಿಖ್ಖರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದ ಬಿಂದ್ರೇನ್ವಾಲೆಯನ್ನು ಸದೆಬಡಿಯಲು ಇಂದಿರಾ ಗಾಂಧಿ ನಿರ್ಧಾರಕ್ಕೆ ಬಂದುಬಿಡ್ತಾಳೆ. ಅದುವೇ operation blue star. ನಮ್ಮ ದೇಶದ ಬಲಾಢ್ಯ ರಾ ಸೈನ್ಯವನ್ನು ಬಳಸಿಕೊಂಡು ಪವಿತ್ರ ಸಿಖ್ಖರ ಸ್ವರ್ಣ ಮಂದಿರದೊಳಗೆ ನುಸುಳಿಕೊಂಡು ಕುಳಿತ ಬಿಂದ್ರನ್ವಾಲೆ ಮತ್ತು ಅವನ ಸಹಚರರನ್ನು ಸದೆಬಡಿದು ಅವರನ್ನು ಮುಗಿಸಿಬಿಡಲು ಆದೇಶ ಹೊರಡಿಸಿಬಿಡ್ತಾಳೆ ಇಂದಿರಾ. 1984ರ ಜೂನ್ 1ರಿಂದ ಆರಂಭವಾದ ಕಾರ್ಯಾಚರಣೆ ಜೂನ್ 8ರವರೆಗೆ ನಡೆದು ಕೊನೆಗೆ ಉಗ್ರರನ್ನು ಹತ್ತಿಕ್ಕಿಸಿ ನಮ್ಮ ಸೇನೆ ಯುದ್ಧ ಮುಗಿಸಿ ಜಯದ ರಣಕಹಳೆ ಊದಿಬಿಡುತ್ತೆ. ಈ ಆಪರೇಷನ್ ಬ್ಲೂ ಸ್ಟಾರ್ನ ಕಾರ್ಯಾಚರಣೆಯಲ್ಲಿ ಬಿಂದ್ರನ್ವಾಲೆ ಹತನಾಗಿ ಬಿಡ್ತಾನೆ. ಇದೇ ಕಾರಣದಿಂದ ಇಂದಿರಾಗೆ ದಿಟ್ಟ ಪ್ರಧಾನಿ ಎಂಬ ಪಟ್ಟ ಬಂದುಬಿಡುತ್ತೆ. ಅದರ ಹಿಂದೆಯೇ ಅವಳಿಗೆ ಸಾವಿನ ಸೂತಕವೂ ಬಂದುಬಿಡುತ್ತೆ.
ಸ್ನೇಹಿತರೆ, ದೇಶದ ಹಿತದೃಷ್ಟಿಯಿಂದ ಸಿಖ್ಖರ ಪವಿತ್ರದ ಮಂದಿರದ ಒಳಗೆ ನುಸುಳಿಕೊಂಡು ಕುಳಿತ ಭಿಂದ್ರನ್ವಾಲೆ ಮತ್ತು ಅವನ ಸಹಚರರನ್ನು ನಮ್ಮ ಭಾರತೀಯ ಸೈನ್ಯ ಮುಗಿಸಿಬಿಡುತ್ತೆ. ಈ ಕಾರಣದಿಂದ ಕೆಲವು ಸಿಖ್ಖರು ಇಂದಿರಾ ಮೇಲೆ ಕಿಡಿಕಾರಲು ಪ್ರಾರಂಭಿಸುತ್ತಾರೆ. ಪವಿತ್ರವಾದ ಗುರುದ್ವಾರದ ಒಳಗೆ ಈ ಕಾರ್ಯಾಚರಣೆ ನಡೆಯಬಾರದಿತ್ತು ಅಂತ ಕೆಲವರು ಹೇಳಿದರೆ, ಇನ್ನು ಕೆಲವರು ಈ ಕಾರ್ಯಾಚರಣೆ ನಡೆದಿದ್ದು ಒಳ್ಳೆಯದೇ ಆಯಿತು, ಕ್ರೂರಿಗಳನ್ನು ಸದೆಬಡಿಯಲು ಇಂದಿರಾ ಕೈಗೊಂಡ ನಿರ್ಧಾರ ಒಳ್ಳೆಯದೇ ಅಂತ ಪರವಿರೋಧಗಳು ಎರಡೂ ಇಂದಿರಾ ವಿರುದ್ಧ ಬಂದುಬಿಡುತ್ತೆ. ಇಂತಹ ಸಂದರ್ಭದಲ್ಲಿ ಶತ್ರುವಿನ ಶತ್ರು ಮಿತ್ರ ಎಂಬಂತೆ ಉರಿಯುತ್ತಿರುವ ಬೆಂಕಿಗೆ ಇನ್ನೂ ಹೆಚ್ಚು ತುಪ್ಪ ಸುರಿಸುವ ಕೆಲಸ ಖಲಿಸ್ತಾನದ ಪಕ್ಕದ ದೇಶ ಪಾಕಿಸ್ತಾನ ಖಲಿಸ್ತಾನಿಗಳ ಕಿವಿ ಊದಲು ಪ್ರಾರಂಭಿಸುತ್ತಾರೆ. ಆಪರೇಷನ್ ಬ್ಲೂ ಸ್ಟಾರ್ ಕಾರ್ಯಾಚರಣೆಯಿಂದ ಬಿಂದ್ರೇನ್ವಾಲೆ ಮತ್ತು ಅನೇಕರ ಸಾವು ಅಷ್ಟೇ ಅಲ್ಲದೆ ಪವಿತ್ರವಾದ ಮಂದಿರ ನಾಶವಾಯಿತು ಅಂತ ಹೇಳಿ ಇಂದಿರಾ ಮತ್ತು ಭಾರತದ ವಿರುದ್ಧ ಖಲಿಸ್ತಾನಿಗಳಿಗೆ ಪಾಕಿಸ್ತಾನಿಗಳು ಹೆಚ್ಚು ಒತ್ತು ಕೊಟ್ಟು ಹೇಳ್ತಾರೆ. ಈ ವಿಚಾರದಿಂದ ಇಂದಿರಾ ವಿರುದ್ಧ ಕೆಲವು ಸಿಖ್ಖರ ದ್ವೇಷ ಹೆಚ್ಚಾಗುತ್ತಲೇ ಹೋಗುತ್ತೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ನಮ್ಮ ಭಾರತದ ಪ್ರಧಾನಿಯಾದ ಇಂದಿರಾಳನ್ನು ಕೊಲ್ಲುವ ಮಟ್ಟಕ್ಕೆ ಬಂದು ನಿಲ್ಲುತ್ತೆ. ಕೊನೆಗೆ ಇಂದಿರಾಳನ್ನು ಕೊಲ್ಲುವ ಸಂಚು ರೂಪಿಸೇ ಬಿಡ್ತಾರೆ. ಆಪರೇಷನ್ ಬ್ಲೂ ಸ್ಟಾರ್ ಕಾರ್ಯಾಚರಣೆ ನಡೆದ 4 ತಿಂಗಳಲ್ಲಿ ಇಂದಿರಾ ಮೇಲೆ ಗುಂಡಿನ ಸುರಿಮಳೆ ಸುರಿಸಿ ಇಂದಿರಾ ಗಾಂಧಿಯನ್ನು ಸಾಯಿಸಿ ಬಿಡ್ತಾರೆ. ಇಂದಿರಾ ಗಾಂಧಿಯನ್ನು ಕೊನೆ ಕ್ಷಣಗಳಲ್ಲಿ ಅವಳನ್ನು ಯಾವ ರೀತಿ ಹತ್ಯೆಗೈದರು ಎಂಬ ವಿಚಾರವನ್ನು ಇಲ್ಲಿ ನಾವು ತಿಳಿಸುತ್ತೇನೆ. ಸ್ನೇಹಿತರೆ, ಹೀಗೆ ಬ್ಲೂ ಸ್ಟಾರ್ ಕಾರ್ಯಾಚರಣೆ ಕಳೆದು ಸುಮಾರು 4 ತಿಂಗಳುಗಳು ಕಳೆದವು. ಇಂದಿರಾ ತನ್ನ ಮನೆಯಿಂದ ಸುಮಾರು 50 ಮೀಟರ್ ದೂರದಲ್ಲಿರುವ ತನ್ನ ಕಚೇರಿಗೆ ನಡೆದುಕೊಂಡು ಹೋಗುವ ರೂಢಿ ಅವಳಿಗೆ ಇತ್ತು. ಪ್ರತಿದಿನದಂತೆ ಆ ದಿನವೂ ಇಂದಿರಾ ತನ್ನ ಕಚೇರಿಗೆ ಐರಿಷ್ ದೂರದರ್ಶನಕ್ಕೆ ಸಂದರ್ಶನ ನೀಡಲು ಹೊರಟಿರುತ್ತಾಳೆ. ಈ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯ ಪರ್ಸನಲ್ ಸೆಕ್ರೆಟರಿ ಧವನ್ ಸಹ ಅವಳ ಜೊತೆಗೆ ಇರ್ತಾನೆ. ಇನ್ನೇನು ಸಂದರ್ಶನ ಕೊಡುವ ಜಾಗ 10 ಮೀಟರ್ ದೂರ ಇರಬೇಕು ಅಷ್ಟೇ. ಅಲ್ಲಿ ಅವಳ ಮನೆಯನ್ನು ಕಾಯುತ್ತಿರುವ ಇಬ್ಬರ ಸೆಕ್ಯೂರಿಟಿಗಳು ಬಿಹೇನ್ ಸಿಂಗ್ ಮತ್ತು ಸತ್ವಂತ್ ಸಿಂಗರು ಇಂದಿರಾಳನ್ನು ಬರುವುದನ್ನು ನೋಡಿ ಅವಳಿಗೆ ನಮಸ್ಕರಿಸಿ ಇಂದಿರಾ ಗಾಂಧಿ ಅವರ ಹತ್ತಿರ ಬರುವಷ್ಟರಲ್ಲಿಯೇ ಬಿಎನ್ ಸಿಂಗ್ ತನ್ನಲ್ಲಿರುವ ಪಿಸ್ತೂಲ್ನಿಂದ ಇಂದಿರಾಳ ಮೇಲೆ 2 ಬಾರಿ ಗೋಲಿಬಾರ್ ಮಾಡಿಬಿಡ್ತಾನೆ. ಅಲ್ಲೇ ಪಕ್ಕದಲ್ಲಿದ್ದ ಇನ್ನೊಬ್ಬ ಸೆಕ್ಯೂರಿಟಿ ಸತ್ವಂತ್ ಸಿಂಗ್ ತನ್ನ ಮಷಿನ್ ಗನ್ನಿನಿಂದ 30 ಬಾರಿ ಗುಂಡು ಹಾರಿಸಿ ಇಂದಿರಾ ಗಾಂಧಿಯನ್ನು ನೆಲಕ್ಕೆ ಉರುಳಿಸಿಬಿಡ್ತಾರೆ. ಅಲ್ಲಿ ಇಂದಿರಾಳ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ನಮ್ಮ ದೇಶದ ಹಿತದೃಷ್ಟಿಯನ್ನು ಕಾಪಾಡುವ ಸಲುವಾಗಿ ತನ್ನ ಪ್ರಾಣವನ್ನೇ ಬಲಿಕೊಟ್ಟ ಇಂದಿರಾಳನ್ನು ನಾವು ಇಂದಿಗೂ ನೆನೆಸಲೇಬೇಕು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮುಖ್ಯ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ನನ್ನ ಮಿತ್ರರಿಗೆ ಈ ಅಖಂಡ ಪರಿಸರವನ್ನು ಸಂರಕ್ಷಿಸಿ ಅಂತ ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುವೆ.